Hello everyone, welcome back to my channel. ಇವತ್ತು ರಬ್ಬರ್ ಬ್ಯಾಂಡ್ ಮೇಕಿಂಗ್ ಯಾವ ಥರ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಇದು ನಾನು ಫಸ್ಟೇ ಸ್ಟಿಕ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಎಮ್ ಡಿ ಎಫ್ ಬೇಸ್ನ ಈ ಥರ ಸ್ಟಿಕ್ ಮಾಡ್ಕೊಂಡಿದ್ದೀನಿ. ನೀವು ರಬ್ಬರ್ ಬ್ಯಾಂಡ್ ಕನೆಕ್ಟ್ ಇರುತ್ತಲ್ವ, ಬ್ಯಾಂಡ್ ಕನೆಕ್ಟರು, ಅದಾದರೂ ನೀವು ಯೂಸ್ ಮಾಡ್ಕೋಬೋದು. ನಾನು ಥ್ರೆಡಿಂದನೇ ಇದು ಮಾಡ್ಕೊಂಡಿದ್ದೀನಿ. ಸೊ ಈಗ ಮಾಡೋದ್ರಿಂದ ಥ್ರೆಡ್ ಅನ್ನೋದು ಕೆಳಗಡೆಗೆ, ಕುಂದನ್ ಕೆಳಗಡೆಗೆ ಹೊಟ್ಟೋಗುತ್ತೆ. ಇವಾಗ ಇದ್ರ ಮೇಲೆ ಡಿಸೈನ್ ಮಾಡ್ತೀವಲ್ಲ, ಇದು ಥ್ರೆಡ್ ಅನ್ನೋದು ಇನ್ನು ಸ್ಟ್ರಾಂಗಾಗಿ ಸ್ಟಿಪ್ಪಾಗಿ ಇರುತ್ತೆ. ಸೊ ಇದು ಬಂದುಬಿಡಲ್ಲ ಈ ಥರ. ಸೊ ಇವಾಗ ಯಾವ ಥರ ಇದ್ರ ಮೇಲೆ ಡಿಸೈನ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಡೈಮಂಡ್ ಶೇಪ್ ಕುಂದನ್ನ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ತೊಗೋಬೋದು, ನಿಮ್ಗೆ ಇಷ್ಟ ಆಗಿದ್ದು. ನಾನು ಡೈಮಂಡ್ ಶೇಪ್ದೇ ತೊಗೊಂಡಿದ್ದೀನಿ. M D F base one point five inches ತೊಗೊಂಡಿದ್ದೀನಿ. ಇನ್ನು ನೀವು ಒನ್ ಇಂಚಿದು ತೊಗೋಬೋದು. ನಾನು ಯಾವ ಥರ ಸ್ಟಿಕ್ ಮಾಡ್ತಾಯಿದ್ದೀನಿ ಇವಾಗ ಎಮ್ ಡಿ ಎಫ್ ಬೇಸ್ಗೆ ಯಾವ ಥರ ಅಪ್ಲೈ ಮಾಡ್ತಾಯಿದ್ದೀನಿ, ಸೇಮ್ ನೀವು ಅದೇ ಥರ ಅಪ್ಲೈ ಮಾಡ್ಕೊಳ್ಳಿ ಗಮ್ನ. ನೋಡಿ, ಈ ಥರ ಕರೆಕ್ಟಾಗಿ ಈ ಥರ ಇಟ್ಕೊಳ್ಳಿ. ಒಂದ್ರ ಪಕ್ಕ ಒಂದು ಬರೋ ಥರ ಈ ಥರ ಇಟ್ಕೊಳ್ಳಿ. ಫಸ್ಟ್ ಲೇಯರು ಫಿನಿಶ್ ಮಾಡಿ ತೋರಿಸ್ತೀನಿ. ನೋಡಿ, ಫಸ್ಟ್ ಲೇಯರು ಫಿನಿಶ್ ಆಗಿದೆ. ಸೆಕೆಂಡ್ ಲೇಯರ್ ಇಟ್ಕೋಬೇಕು ಅಂತ ನಾನು ತೋರಿಸ್ತೀನಿ. ಗ್ಲೂನ ಕುಂದನ್ಸ್ ಮೇಲೆ ಈ ಥರ ಅಪ್ಲೈ ಮಾಡಿಕೊಂಡು ಕುಂದನ್ಸ್ ಮೇಲೆ ಹಾಗೆಯೇ ಎಮ್ ಡಿ ಎಫ್ ಬೇಸ್ಗೂ ಸ್ವಲ್ಪ ಗ್ಲೂನ ಅಪ್ಲೈ ಮಾಡ್ಕೋಬೇಕು. ಆವಾಗ ಕುಂದನ್ಸ್ ಅನ್ನೋದು ಬಿದ್ದೋಗ್ದಿರ ನೀಟಾಗಿ ಫಿನಿಶಿಂಗು ಬರುತ್ತೆ. ಇವಾಗ ಸೇಮು ಈ ಕುಂದನ್ಸ್ನ ಇದ್ರ ಮಧ್ಯದಲ್ಲಿ ಈ ಥರ ಸೆಂಟ್ರಲ್ಲಿ ಬರುತ್ತಲ್ವ, ಸೆಂಟ್ರಲ್ಲಿ ಹೀಗೆ ಇಟ್ಕೋಬೇಕು. ಲೇಟ್ ಆದರೂ ಪರವಾಗಿಲ್ಲ, ನೀಟಾಗಿ ಈ ಥರ ಇಟ್ಕೊಳ್ಳಿ ಸೆಂಟ್ರು ಸೆಂಟ್ರಲ್ಲಿ. ನೋಡಿ, ಕಾಣಿಸ್ತಿದೆಯಲ್ವ, ಈ ಥರ ಕರೆಕ್ಟಾಗಿ ಇಟ್ಕೋಬೇಕು. ನಾನು ಸೆಕೆಂಡ್ ಲೇಯರ್ನ ಫಿನಿಶ್ ಮಾಡಿ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ. ನೋಡಿ, ಈ ಥರ ಈ ಥರ ಸೆಕೆಂಡ್ ಲೇಯರು ಫಿನಿಶ್ ಆಯಿತು. ಸೊ ಥರ್ಡ್ ಲೇಯರು ಇಟ್ಕೊಳ್ಳೋಣ. ಇವಾಗ ಥರ್ಡ್ ಲೇಯರ್ಗೆ ಕುಂದನ್ ಮೇಲೇ ಗಮ್ನ ಅಪ್ಲೈ ಮಾಡ್ಕೋಬೇಕು.
ಸ್ಲೋ ಆದರೂ ಪರವಾಗಿಲ್ಲ, ನೀವು ಕರೆಕ್ಟಾಗಿ ಕೂರಿಸ್ಕೋಬೇಕು. ಕುಂದನ್ ಅನ್ನೋದು ನೀಟಾಗಿ ಶೇಪ್ ಬರಬೇಕು. ಥರ್ಡ್ ಲೇಯರ್ನ ಯಾವ ಥರ ಇಟ್ಕೋಬೇಕು ಅಂತ ನಾನು ಹೇಳ್ತೀನಿ. ಸೇಮು ಅದೇ ಪ್ರೊಸೆಸ್ಸೇ ಈ ಥರ ನೋಡಿ. ನೋಡಿ ಇದೇ ಸೇಮು, ಇದು ಫುಲ್ ಫಿನಿಶ್ ಮಾಡಿ ನಾನು ತೋರಿಸ್ತೀನಿ. ನಮಗಿಲ್ಲಿ ಥರ್ಡ್ ಲೇಯರು ಕಂಪ್ಲೀಟ್ ಆಯ್ತಲ್ವಾ. ಇವಾಗ ಇನ್ನೊಂದು ಲೇಯರ್ನ ಇಟ್ಕೊಳ್ಳೋಣ. ನೋಡಿ ಈ ಥರ. ನೋಡಿ ಲೇಟ್ ಆದ್ರೂ ನೀವು ಇದೇ ಥರ ನೀಟಾಗಿ ಇಟ್ಕೋಬೇಕು. ನೋಡಿ ಈ ಥರ ಈ ಥರ ಇಟ್ಕೊಂಡಾದ್ಮೇಲೆ ಸೆಂಟ್ರಲ್ಲಿ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಇವಾಗ ಸೆಂಟ್ರಲ್ಲಿ ಬಂದುಬಿಟ್ಟು ಗ್ಲೂನ ಅಪ್ಲೈ ಮಾಡ್ಕೋಬೇಕು. ಸೆಂಟ್ರಲ್ಲಿ ಗ್ಲೂನ ಅಪ್ಲೈ ಮಾಡಿಕೊಂಡು ಶುಗರ್ ಬೀಡ್ಸ್ ಇರೋದು ಹಾಕೋದು. ಈ ಥರ ಎಷ್ಟು ಇಡ್ಸುತ್ತೋ ಅಷ್ಟೇನ ನಾವು ಇಲ್ಲೇ ಹಾಕ್ಕೋಬೇಕು. ಎಕ್ಸ್ಟ್ರಾ ಇರೋದು ಬಂದುಬಿಡುತ್ತೆ ಅದು. ನೋಡಿ ಈ ಥರ ಬರುತ್ತೆ ಫಿನಿಶಿಂಗು. ನೆಕ್ಸ್ಟು ಇದಕ್ಕೆ ಅಲ್ಲಲ್ಲಿ ಬೇಸ್ ಕಾಣಿಸುತ್ತಲ್ವ, ಕಾಣಿಸ್ದೇ ಇದ್ರೂ ಅಲ್ಲಲ್ಲಿ ಎಮ್ ಡಿ ಎಫ್ ಬೇಸ್ ಕಾಣಿಸ್ತೀರಾ ನಾವು ಜರ್ಕನ್ ಸ್ಟೋನ್ನ ಇಟ್ಕೊಳ್ಳೋಣ. ನಾನಿಲ್ಲಿ ವೈಟ್ ಜರ್ಕನ್ ಸ್ಟೋನ್ ತೊಗೊಂಡಿದ್ದೀನಿ. ಸೊ ಹೇಗೆ ಇಟ್ಕೋಬೇಕು ಅಂತ ತೋರಿಸ್ತೀನಿ. ಇಲ್ಲಿ ಬೇಸ್ ಕಾಣಿಸಿದ್ರು ಕಾಣಿಸ್ದೇ ಇದ್ದರೂ ನಾವು ಇಲ್ಲಿ ಸ್ಟಿಕ್ ಮಾಡಿಕೊಂಡ್ರೆ ನೋಡಿ ಈ ಥರ ಮಿಡಲಲ್ಲಿ ನಾವೆಲ್ಲಿ ಗಮ್ನ ಅಪ್ಲೈ ಮಾಡ್ಕೊಂಡಿದ್ದೀವಿ ಅಲ್ಲಿ ಜರ್ಕನ್ ಸ್ಟೋನ್ನ ವೈಟ್ ವೈಟ್ ಸ್ಟೋನ್ನ ಇಟ್ಕೋಬೇಕು. ಈ ಥರ ಸ್ವಲ್ಪ ಬೆಂಡ್ ಮಾಡ್ಕೊಳ್ಳಿ ಈ ಥರ. ನೋಡಿ, ಕಾಣ್ತಿದೆಯಲ್ವಾ? ನಾನು ಫುಲ್ ಎಲ್ಲ ಫಿಲ್ ಮಾಡಿ ತೋರಿಸ್ತೀನಿ. ನೋಡಿ, ಫಿನಿಶಿಂಗ್ ಈ ಥರ ಬರುತ್ತೆ. ತುಂಬ ಚೆನ್ನಾಗಿದೆ. ಹೇಗಿದೆ ಅಂತ ನೀವು ಕಮೆಂಟ್ ಮಾಡಿ. ಎಲ್ಲಾದರೂ ಸೈಡ್ಗೆ ಹೋಗಿದ್ರೆ ಕರೆಕ್ಟಾಗಿ ನೀವು ಈ ಥರ ಅಡ್ಜಸ್ಟ್ ಮಾಡ್ಕೋಬೇಕು. ಇನ್ನೊಂದು ಸರಿ ನೀಟಾಗಿ ಕೂತ್ಕೋಬೇಕು ಕುಂದನ್ಸ್ ಅನ್ನೋದು. ನೋಡಿ ಈ ಥರ. ನೋಡಿ ಈ ಥರ ಮಾಡ್ಕೋಬೇಕು. ನೋಡಿ ಫಿನಿಶ್ ಎಷ್ಟು ನೀಟಾಗಿ ಬಂದಿದೆ ಅಂತ. ಸೊ ನನ್ನ ಈ ವರ್ಕು ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ ಅವರಿಗೆಲ್ಲ ತುಂಬ thanks. ಹಾಗೆಯೇ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಷ್ಟೇ. Thank you, thank you for watching. Bye bye.